ಆತ್ಮೀಯರೇ ನಮಸ್ಕಾರ. ನಾನಿವತ್ತು Janashakthi Media ದ ಮೂಲಕ ಹಿರೋಷಿಮಾ ನಾಗಸಾಕಿಯಲ್ಲಿ ನಡೆದಂಥ ಒಂದು ಬರ್ಬರವಾದಂಥ ಒಂದು ನರಮೇಧ, ಪರಮಾಣು ಬಾಂಬ್ನಿಂದ ಆದಂಥ ಒಂದು ಮಹಾನರಮೇಧದ ಭೀಕರ ದೃಶ್ಯಾವಳಿಯನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಕಳೆದ 10 ವರ್ಷದ ಹಿಂದೆ ಇದೇ ದಿನ ನಾನು ಆಗಸ್ಟ್ 6 ಮತ್ತು 9 2 ದಿನವೂ ಕೂಡ ಹಿರೋಷಿಮಾ ಮತ್ತು ನಾಗಸಾಕಿಯಲ್ಲಿ ಓಡಾಡ್ತಾ ಇದ್ದೆ. ಸಂಪೂರ್ಣ ಅಣ್ವಸ್ತ್ರ ನಿಶಸ್ತ್ರೀಕರಣದ ಸಲುವಾಗಿ ಒಂದು ಅಂತಾರಾಷ್ಟ್ರೀಯ ಸಮಾವೇಶದಲ್ಲಿ ಪಾಲ್ಗೊಳ್ಳಲಿಕ್ಕೆ ಭಾರತದಿಂದ ಒಂದು ಪ್ರಬಲ ಮುಂಚೂಣಿ ಕಾರ್ಮಿಕ ಸಂಘಟನೆ ಆದಂಥ CITUನ ಪ್ರತಿನಿಧಿಸಿ ನಾನು ಯಮುನಾ ಗಾಂವ್ಕರ್ ಮತ್ತು ಒಡಿಸ್ಸಾದಿಂದ ಹಿರಿಯ ಕಾರ್ಮಿಕ ಮುಖಂಡರಾದಂಥ ವಿಷ್ಣು ಮೊಹಂತಿ ಅವರು ನಾವು ತೆರಳಿದ್ವಿ. ಬಹಳ ಪ್ರಮುಖವಾಗಿ ತಮಗೆಲ್ಲರೂ ಕೂಡ ಗೊತ್ತಿರೋ ಹಾಗೆ ಎರಡನೇ ಮಹಾಯುದ್ಧದ ಭೀಕರತೆ, ಆ ಒಂದು ಕೊನೆಯ ಹಂತ, ಯುದ್ಧಕ್ಕೆ ಕೊನೆ ಹಾಡದಂಥ ಒಂದು ಸಂದರ್ಭ, ಯುದ್ಧದ ಕೊನೆಯ ಭಾಗವಾಗಿ ಅಮೇರಿಕಾ ಮತ್ತು ಜಪಾನ್ನ ಕ್ರೂರಾತಿ ಕ್ರೂರ ಒಂದು ದುರಹಂಕಾರಕ್ಕೆ ಲಕ್ಷಾಂತರ ಜನ ಬಲಿಯಾದ್ರಲ್ಲ, ಮುಗ್ಧರು ಬಲಿಯಾದ್ರಲ್ಲ, ಆ ಒಂದು ದೃಶ್ಯ ಮತ್ತು ಆ ಘಟನೆಯನ್ನು ಓದಿದಂಥ ಅನುಭವ ತಮಗೆಲ್ಲರಿಗೂ ಕೂಡ ಇರಬಹುದು. ಆಗಸ್ಟ್ 6 ಬೆಳಗಿನ ಜಾವ, ಇನ್ನೂ ಜನ ಆಗಷ್ಟೇ ನಿದ್ದೆಯ ಮಂಪರಿನಿಂದ ಏಳುವ, ಮಕ್ಕಳು ಆಗಷ್ಟೇ ಹಾಸಿಗೆಯಲ್ಲಿ ಏಳೋ ಬಿಡ್ಲೋ ಅನ್ನುವಂಥ ಒಂದು ಸಮಯದಲ್ಲಿ ಲಿಟ್ಲ್ ಬಾಯ್ ಅನ್ನುವಂಥ ಒಂದು ಬಾಂಬನ್ನು ಅಮೇರಿಕಾದವರು, ಅದು ಪರಮಾಣು ಬಾಂಬ್, ಅಮೇರಿಕಾದವರು ಜಪಾನ್ನ ಹಿರೋಶಿಮಾದ ಮೇಲೆ ಹಾಕ್ತಾರೆ. ಎಷ್ಟು ಜನ ಆ ಒಂದು ಬೆಂಕಿ ಉಂಡೆಗೆ ಉರಿದು ಹೋದರು, ಎಷ್ಟೊಂದು ಜನ ಭಗ್ನಾವಶೇಷಗಳಿಂದಾಗಿ ತೀರ್ಕೊಂಡ್ರು, ಇನ್ನೆಷ್ಟು ಜನ ಕಾಲಾನಂತರದಲ್ಲಿ ವಿಕಿರಣದಿಂದ ತೀರ್ಕೊಂಡ್ರು ಅಂತ ಹೇಳೋದನ್ನು ಹೇಳಲಿಕ್ಕೆ, ವರ್ಣಿಸಲಿಕ್ಕೆ ಅಸಾಧ್ಯವಾದದ್ದು, ಶಬ್ದಗಳು ಸಿಗೋದಿಲ್ಲ. ಮೊದಲನೇ ದಿವಸ 6ನೇ ತಾರೀಕು ಲಿಟ್ಲ್ ಬಾಯಿಗೆ ಬಲಿಯಾದಂಥವರು ಸುಮಾರು 1.5 ಲಕ್ಷ ಜನ. ಮತ್ತು ಆ ಎಲ್ಲರೂ ಆ ಉರಿಯನ್ನು ತಾಳಲಿಕ್ಕಾರ್ದೇ ಹಿರೋಷಿಮಾ ನದಿಯಲ್ಲಿ ಜೀವಂತ ಜಲಸಮಾಧಿಯಾದವರು ಎಷ್ಟೋ ಜನ. ಇದಾದ ಮೇಲೂ ಕೂಡ ಜಪಾನ್ ಮತ್ತು ಅಮೇರಿಕಕ್ಕೆ ಬುದ್ಧಿ ಬರೋದಿಲ್ಲ. ಆಗಸ್ಟ್ 9ನೇ ತಾರೀಕು ಪ್ಯಾಟ್ಮನ್ ಅನ್ನುವ ಒಂದು ಬಾಂಬನ್ನು ನಾಗಸಾಕಿ ಮೇಲೆ ಬಿಡ್ತಾರೆ. ಅದು ಬೆಳಗಿನ ಜಾವ.
ಅಂದರೆ ಇನ್ನೂ ಪೂರ್ತಿ ಮಧ್ಯಾಹ್ನವೂ ಆಗದೇ ಇದ್ದಂಥ ಒಂದು 11 ಗಂಟೆ ಸುಮಾರಿಗೆ ಆ ಬಾಂಬನ್ನು ಹಾಕಿದರು. ಅದಕ್ಕೆ ಸರಿಸುಮಾರು 80,000 ಗಟ್ಟಲೆ ಜನ ತಮ್ಮ ಪ್ರಾಣವನ್ನು ಕಳ್ಕೊಂಡ್ರು ಅಂತ ಹೇಳುವಂಥದ್ದು ಇತಿಹಾಸದಲ್ಲಿ ನಾವು ನೋಡಿದ್ದೇವೆ. ಇಂಥ ಒಂದು ಬರ್ಬರ ದಿನ ಮತ್ತೆಂದೂ ಬಾರದಿರಲಿ ಅಂತ ಜಪಾನಿನಲ್ಲಿ ಪ್ರತಿ ವರ್ಷ, ಅಂದರೆ ಎರಡನೇ ಮಹಾಯುದ್ಧ ಮುಗಿದು ಈ 80 ವರ್ಷಗಳ ಅವಧಿಯಲ್ಲಿ ಅಂತಾರಾಷ್ಟ್ರೀಯವಾಗಿ ಅಣ್ವಸ್ತ್ರಗಳ ಒಂದು ನಿಷೇಧಕ್ಕಾಗಿ ಅಲ್ಲಿ ಅಂತಾರಾಷ್ಟ್ರೀಯ ಸಮಾವೇಶವನ್ನು ನಡೆಸ್ತಾರೆ. ಆ ಸಮಾವೇಶದಲ್ಲಿ ನಾನು ಭಾಗವಹಿಸಿದಾಗ ಅಲ್ಲಿಯ ಕೆಲವು ಘಟನೆಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಬೇಕು. ಬದುಕುಳಿದವರು ಅಂದರೆ ಅಣ್ವಸ್ತ್ರದಿಂದ ಘಾಸಿಗೊಳಗಾಗಿ ಅದರಿಂದ ಬಾಧಿತರಾಗಿ ಬದುಕುಳಿದಂಥವರಿಗೆ ಹಿಬಾಕುಶ ಅಂತ ಹೇಳ್ತಾರೆ. ಆ ಹಿಬಾಕುಶಗಳು ಏನೆಲ್ಲ ಸಂಕಷ್ಟವನ್ನು ಅನುಭವಿಸಿದರು, ಹಿಬಾಕುಶಗಳ ಸಂಘಟನೆ ಅಂತಾರಾಷ್ಟ್ರೀಯ ಅಧ್ಯಕ್ಷರಾದಂಥ ಸುಮಿತೇರು ತಾನಿಗುಚಿಯವರನ್ನು ನಾನು ಭೇಟಿಯಾಗಿದ್ದೆ. ಸುಮಿತೇರು ತಾನಿಗುಚಿಯವರ ಜೀವನ ಯಾನ ಇದೆಯಲ್ಲ, ಅದೊಂದು ಮಾರಣಾಂತಿಕವಾದಂಥ 80 ವರ್ಷಗಳನ್ನು ಅವರು ಪೂರೈಸಿದರು. ಸುಮಿತೇರು ಆಗಸ್ಟ್ 9ನೇ ತಾರೀಕು ನಾಗಸಾಕಿಯಲ್ಲಿ ಓರ್ವ 16 ವಯಸ್ಸಿನ ಪೋಸ್ಟ್ಮ್ಯಾನ್ ಆಗಿ ಕೆಲಸವನ್ನು ಮಾಡ್ತಾಯಿದ್ರು. ಅಂಚೆ ಹಂಚುವ ಈ ಅಂಚೆ ಎಣ್ಣನ ಮೇಲೆ 9ನೇ ತಾರೀಕು ಬಿದ್ದಂಥ ಅಣುಬಾಂಬ್ ಎಷ್ಟು ಭೀಕರವಾಗಿತ್ತೆಂದರೆ, ನಾನು ಈಗಾಗಲೇ ಹೇಳಿದಾಗೆ 80,000ರಷ್ಟು ಜನ ಏನು ತೀರ್ಕೊಂಡ್ರು. ಇನ್ನೂ ಅನೇಕರು ಅದರಿಂದ ವಿಲಿ ವಿಲಿ ಒದ್ದಾಡಿ ಒದ್ದಾಡಿ ತೀರ್ಕೊಂಡ್ರು. ಅಂಥ ವಿಲಿ ವಿಲಿ ಒದ್ದಾಟದಲ್ಲಿದ್ದಂಥವರು ತಾನಿಗುಚ್ಚಿ ಸುಮಿತೇರು. ಅವರು ಈ ಯುದ್ಧಕೋರ ಸಾಮ್ರಾಜ್ಯಶಾಹಿ ನೀತಿಗೆ ಬಲಿಯಾದಂಥವರು. ಅಂಥ ಒಂದು ಭೀಕರ ಈ ಭಸ್ಮಾಸುರ ಹಸ್ತಕ್ಕೆ ಬಲಿಯಾಗಿ 2-3 ದಿವಸ ಹಾಗೇನೆ ಒದ್ದಾಡ್ತಾ ಇರುವ ಸಂದರ್ಭ. ನಂತರ ಅಲ್ಲಿ ಪರಿಹಾರ ಕಾರ್ಯಾಚರಣೆ ನಡೆದಾಗ ಇವರನ್ನು ಆಸ್ಪತ್ರೆಗೆ ಸೇರಿಸ್ತಾರೆ. ಆಸ್ಪತ್ರೆಯಲ್ಲಿ ಇವರು ಪೂರ್ತಿಯಾಗಿ ಕವುಚಿ ಮಲಗಿ ಸುಮಾರು 8-10 ವರ್ಷಗಳನ್ನು ಹಾಗೆ ಸವಿಸ್ತಾರೆ. ಅವರ ದೇಹದ ಮೇಲೆ ಸುಮಾರು ಒಂದು 3-4 ತಿಂಗಳುಗಳ ಕಾಲ ಹುಳ ಆಗಿರ್ತದೆ. ಆ ಹುಳವನ್ನು ಚಿಮ್ಮಟಿಗೆಯಿಂದ ತೆಗೆಯುವಂಥ ದುರ್ಬರ ಕ್ಷಣಗಳನ್ನು ಅವರು ನೆನಪು ಮಾಡಿ ನಮ್ಮೊಟ್ಟಿಗೆ ಹಂಚಿಕೊಂಡಿದ್ರು. ಓ, ನೀವಾ ಇಂಡೋದಿಂದ ಬಂದ್ರಾ ಅಂತ ಭಾಳ ಖುಷಿಯಿಂದ ಹೇಳಿದರು. ಹಿರೋಷಿಮಾ ನಾಗಸಾಕಿ ಮೇಲೆ ಅಣು ಬಾಂಬು ಬಿದ್ದಾಗ ಇಂಡೋದವರು ಅಂದರೆ ಇಂಡಿಯಾದವರು ತುಂಬಾ ತಮ್ಮ ಬಗ್ಗೆ ಮರುಗಿದ್ರು ಅಂತ ಹೇಳೋದನ್ನು ಅವರು ನೆನಪನ್ನು ಮಾಡ್ಕೊಂಡ್ರು. ಅಂಥ ತಾನಿಗುಚ್ಚಿ ಸುಮಿತೇರು ತನ್ನ ದೇಹ ಹಲವು ಸರ್ಜರಿಗೆ ಒಳಗಾದ ಮೇಲೆ ಸ್ವಲ್ಪ ಬಟ್ಟೆ ಹಾಕೊಳ್ಳುವ ಸ್ಥಿತಿಗೆ ಬರ್ತಾರೆ. ಅವರು ಬಟ್ಟೆ ಹಾಕೊಳ್ಳುವ ಸ್ಥಿತಿಗೆ ಬಂದ ಮೇಲೆ ಸುಮಾರು ಅಂದರೆ 55ನೇ ಇಸ್ವಿಯ ಸುಮಾರಿಗೆ ಅವರು ಬಟ್ಟೆಯನ್ನು ಧರಿಸ್ತಾರೆ. ಅವರು ಆನಂತರ ಎಂದೂ ಬಟ್ಟೆಯನ್ನು ಕಳಚಿರಲಿಲ್ಲ. ಅವತ್ತು ಒಂದು ದಿನ ಬಟ್ಟೆ ಕಳಚಿ ತೋರಿಸಿದ್ರು. ಯಾವಾಗ ಅಂತಂದರೆ ಒಬಾಮಾ ಅವರು ಅಮೇರಿಕಾದ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಸಂಪೂರ್ಣ ಅಣ್ವಸ್ತ್ರ ನಿಶಸ್ತ್ರೀಕರಣಕ್ಕಾಗಿ ಜಪಾನಿನ ಒಂದು ತಂಡ ವಿಶ್ವಸಂಸ್ಥೆಗೆ ಭೇಟಿ ಕೊಡ್ತದೆ. ಆ ಸಂದರ್ಭದಲ್ಲಿ ಅವರು ಬರಾಕ್ ಒಬಾಮಾ ಅವರಿಗೆ ಸೆಡ್ ಹೊಡೆದು, ಅಂದರೆ ಅಮೇರಿಕಾಕ್ಕೆ ಸೆಡ್ ಹೊಡೆದು ತನ್ನ ಅಂಗಿಯನ್ನು ಬಿಚ್ಚಿ ತೋರಿಸ್ತಾರೆ. ತನ್ನ ದೇಹ ಹೇಗೆ ಜರ್ಜರಿತವಾಗಿದೆ, ಇಡೀ ವಿಶ್ವದಲ್ಲಿ ಇನ್ನೆಂದಿಗೂ ಕೂಡ ಯಾರೂ ಇಂಥ ಯುದ್ಧ ಪಿಪಾಸೆಗೆ ಒಳಗಾಗದೇ ಇರಲಿ ಅಂತ ಹೇಳೋದನ್ನು ಅವರು ಹೇಳ್ತಾರೆ. ಜಪಾನಿಗೆ ಹೋಗಬೇಕು ಅಂತ ಅಂತಾರಾಷ್ಟ್ರೀಯ ಸಮಾವೇಶಕ್ಕೆ ನಾನು ಆಯ್ಕೆಯಾಗಿರುವಂಥ ವಿಚಾರವನ್ನು CITUನ ನಮ್ಮ ಅಖಿಲ ಭಾರತ ಮುಖಂಡರು ನನಗೆ ಹೇಳಿದಾಗ ನನಗೆ ಅಯ್ಯೋ, ಅಷ್ಟು ದೊಡ್ಡ ಶ್ರೀಮಂತ ದೇಶಕ್ಕೆ ಹೇಗೆ ಹೋಗೋದು ಅಂತ ಹೇಳುವಂಥದ್ದು ಒಂದು. ಇನ್ನು ನಾನೊಂದು ಕರ್ನಾಟಕದ -10 ಗ್ರೋತ್ ಇರ್ತಕ್ಕಂಥ, ಋಣಾತ್ಮಕ ಬೆಳವಣಿಗೆ ಇರ್ತಕ್ಕಂಥ ಒಂದು ಕುಗ್ರಾಮ ಜೊಯ್ಡಾದಿಂದ ಬಂದವಳಾಗಿ ಜಪಾನ್ ತನಕ ಪ್ರಯಾಣ ಬೆಳೆಸೋದಂತಂದರೆ ನನಗೆ ಅಲ್ಲಿಯ ಭಾಷೆ ಇತ್ಯಾದಿ ಬರುತ್ತೋ ಇಲ್ವೋ ಅಂತ ಹೇಳುವಂಥ ಸಮಸ್ಯೆಯಲ್ಲಿ ನಾನು ತೊಳಲಾಡ್ತಾ ಇರಬೇಕಾದ್ರೆ ಅಷ್ಟೇ ಒಂದು ಧೈರ್ಯದಿಂದ ನಮ್ಮ ಚಳವಳಿಯ ಸಂಗಾತಿಗಳು ನನ್ನನ್ನು ಕಳಿಸ್ಕೊಟ್ರು. ನನಗೆ ಅಲ್ಲಿಯ ಅನುಭವಗಳನ್ನು ನೋಡಿ ಜನರೊಟ್ಟಿಗೆ ಬೆರೆತು ಅಲ್ಲಿಯ ಆಸ್ಪತ್ರೆಗಳಿಗೆ ಭೇಟಿಯನ್ನು ಕೊಟ್ಟು ಅಲ್ಲಿ ಅಳಿದುಳಿದವರು ಈಗಲೂ ಕೂಡ ವಿಕಿರಣಕ್ಕೆ ಒಳಗಾದಂಥವರು, ಆ ವಿಕಿರಣಕ್ಕೆ ಒಳಗಾದಂಥವರಿಗೆ ಹುಟ್ಟಿದ ಮಕ್ಕಳ ಪರಿಸ್ಥಿತಿ ಅದನ್ನೆಲ್ಲ ನೋಡಿದಾಗ ಖಂಡಿತವಾಗಿಯೂ ಪ್ರಪಂಚದ ಒಳಗಡೆ ಯಾವುದು ಶ್ರೇಷ್ಠ ಅಂತ ಪ್ರಶ್ನೆ ಬಂದಾಗ ಯುದ್ಧವಿಲ್ಲದ ಜಾಗತಿಕ ಶಾಂತಿ, ಯುದ್ಧವಿಲ್ಲದ ಪ್ರೀತಿಪದ ಒಂದೇ ಶ್ರೇಷ್ಠ ಅಂತ ಹೇಳುವಂಥದ್ದು. ಅಂಥ ಪ್ರೀತಿ ಪದಗಳೊಂದಿಗೆ ಸಹಯಾನವನ್ನು ನಾವು ಮಾಡಬೇಕು ಅಂತ ಹೇಳುವಂಥದ್ದು ನನ್ನಲ್ಲಿ ಒಡಮೂಡಿದಂಥ ವಿಚಾರ. ಆಗ ನಾನು ಈ ತಾನಿಗುಚ್ಚಿ ಸುಮಿತೇರು ಅವರ ಬಗ್ಗೆ ಒಂದು ಕವನವನ್ನು ಬರೆದೆ. ಅದನ್ನು ನಿಮ್ಮ ಎದುರುಗಡೆ ಹೇಳಬೇಕು ಅಂತ ನಾನು ಬಯಸಿದ್ದೇನೆ. ಯಾಕೆ ಅಂತಂದರೆ ತಾನಿಗುಚ್ಚಿ ಸುಮಿತೇರು ಅವರು ಶಾಂತಿಯ ಒಂದು ಸಂದೇಶವನ್ನು ಬರೆದು ಅವರ ಜೀವನ ವೃತ್ತಾಂತ ಇರ್ತಕ್ಕಂಥ ಒಂದು ಪುಸ್ತಕವನ್ನು ನನಗೆ ಕೊಟ್ಟಿದ್ದರು. ಆ ಪುಸ್ತಕವನ್ನು ಪಡೆದು ನಾನು ಬಂದ 3 ವರ್ಷದ ನಂತರ, ಅಂದರೆ 2017ರ ಆಗಸ್ಟ್ 30ಕ್ಕೆ ತಾನಿಗುಚ್ಚಿ ಸುಮಿತೇರು ಅವರು, ಅಂದರೆ ಹಿಬಾಕುಶಾಗಳ ಅಂತಾರಾಷ್ಟ್ರೀಯ ಸಂಘದ ಅಧ್ಯಕ್ಷರು, ಅವರು ಅಗಲ್ತಾರೆ ನಮ್ಮನ್ನು. ಆ ಸಂದರ್ಭಕ್ಕೆ ನನಗೆ ತುಂಬ ನೋವನಿಸಿತು, ಇನ್ನಷ್ಟು ನೋವನಿಸಿತು. ಯಾಕೆ ಅಂತಂದರೆ ಅವರು ಬಹಳ ದೊಡ್ಡ ಧ್ವನಿಯಾಗಿದ್ದರು ಯುದ್ಧದ ವಿರುದ್ಧ. ಹಾಗಾಗಿ ನಾನು ಈ ಒಂದು ಕವನವನ್ನು ಬರೆದೆ. ಅಮೇರಿಕಕ್ಕೆ ಸಡ್ಡು ಹೊಡೆದು ಬಟ್ಟೆಯನ್ನು ಬಿಚ್ಚಿಟ್ಟಾಗ ಅವರ ಮನಸ್ಸಿನಲ್ಲಿ ಏನಿರಬಹುದು ಅಂತ ಹೇಳೋದನ್ನು ಧ್ವನಿಸಲಿಕ್ಕೆ. ಇವರು ಇಷ್ಟು ದಿನ ದೇಹ ತೆರೆದು ತೋರಿಸಿರಲಿಲ್ಲ. ಗಾಯ ಬಟ್ಟೆಗೆ ಅಂಟಿದರೂ ನೊಣ ಹುಳ ಸುಳಿಯದಿರಲೆಂದು, ಎಲುಬು ಪಂಜರ ಮುಚ್ಚಿಟ್ಟರು ಅಳಿದುಳಿದ ಜೊತೆಗಾರರು ಅಂಜಿಯಾರೆಂದು. ಸಹನೆ ಬಿಟ್ಟಿರಲಿಲ್ಲ, ತನ್ನ ಜೀವಮಾನದಲ್ಲೇ ಯುದ್ಧ ಮುಗಿಯುವುದೆಂದು. ಈಗ ಅವರದು ವಿಕಿರಣಶಯ್ಯೆ. ಪ್ಯಾಟ್ಮನ್ ಮೇಲೆ ಪೋಸ್ಟ್ ಮ್ಯಾನ್ ಅಂದರೆ ಕೊನೆಯ ಸಂದೇಶ ಸಂಧ್ಯಾಕಾಲದ ಬಿಸುಟುವ ದೇಹದಿಂದ. ಅಂದು ನಾಗಾಸಾಕಿಯಲ್ಲಿ ದಾಟಿ ಬಂದ ಹಾದಿಯುದ್ದಕ್ಕೂ ಹೆಣಪ್ರವಾಹ, ಬೆಂಬಿಡದ ಕಮಟು ವಾಸನೆ, 70 ದೀರ್ಘ ವ್ಯರ್ಥ ವಸಂತ ಪೂರ್ತಿ ಆ ಆಕ್ರಂದನ ಅನುರಣನ. ಕೊನೆಯದಾಗಿ ಅವರು ಬಟ್ಟೆ ತೆಗೆದೆಸೆದಿದ್ದಾರೆ. ಕಿವುಡು ಅಮೇರಿಕೆಯ ವಿಶ್ವಸಂಸ್ಥೆ ಎದುರು ತೋರಿಸುತ್ತಿದ್ದಾರೆ ಬರೀ ಮೈಯ ಭಾವ, ದೇಹದ ಗುಂಟ ಹರಿದ ಅಣುಗಾಯ, ಸುಟ್ಟ ಚರ್ಮದ ಮೇಲಿನ ಪ್ಲಾಸ್ಟಿಕ್ ಹೊದಿಕೆ, ಸ್ಪರ್ಶ ಅರಿಯದ ಪಂಚೇಂದ್ರಿಯಗಳು, ಮನದ ತುಂಬ ಲಕ್ಷ ಲೆಕ್ಕವಿಲ್ಲದಷ್ಟು ಮಕ್ಕಳು, ತಾಯಂದಿರು ಶವಯಾತ್ರೆಯ ನೆನಪುಗಳ ಮುಂದೆ, ತಾನಿಗುಚಿಯ ಅಸ್ಥಿಪಂಜರದ ಸ್ಯಾಂಪಲ್ ಸವಾಲು ಅಮೇರಿಕೆಯ ಬಿಳಿಮನೆ ಎದುರು ಕೂಗುತ್ತಿದೆ. ಬಾ ಒಬಾಮ ಅಪ್ಪಿಕೋ ನನ್ನ ಎಲುವಿನಿ ಕಾಯವ, ಬಾ ಒಬಾಮ ಅಪ್ಪಿಕೋ ನನ್ನ ಎಲುವಿನಿ ಕಾಯವ, ನೋಡಲಿ ಯುದ್ಧೋನ್ಮಾದಿಗಳು ಸುಟ್ಟರೂ ಬದುಕಿದ ಜೀವಚ್ಛವ. ಸಾಕು ಬಿಳಿ ಬೆಳಕು ಕಪ್ಪು ಮಳೆ, ಸಾಕು ಬಿಳಿ ಬೆಳಕು ಕಪ್ಪು ಮಳೆ, ಇದೇ ಕೊನೆಯ ಯುದ್ಧದಾಟ. ವಿಶ್ವ ನರಹಂತಕ ಅಧ್ಯಾಯದ ಕೊನೆಯ ಪುಟಗಳಲ್ಲಿ, ವಿಶ್ವ ನರಹಂತಕ ಅಧ್ಯಾಯದ ಕೊನೆಯ ಪುಟಗಳಲ್ಲಿ ತಾನಿಗುಚ್ಚಿಯೇ ನಾಗಾಸಾಕಿಯ ಹೀರೋ, ತಾನಿಗುಚ್ಚಿಯೇ ನಾಗಾಸಾಕಿಯ ಹೀರೋ ಸೀಮೆ ಅಂತ ನಾನು ನನ್ನ ಕಾವ್ಯಾಭಿವ್ಯಕ್ತಿಯನ್ನು ಅವ್ರ ಮೇಲೆ ಮಾಡಿದ್ದೆ. ಸ್ನೇಹಿತರೆ, ಇಂಥ ಒಂದು ಯುದ್ಧೋನ್ಮಾದ ಇವತ್ತು ಕೂಡ ನಡೀತಾ ಇದೆ. ಪ್ರಪಂಚದ ಅನೇಕ ಕಡೆಗಳಲ್ಲಿ ಅಣುಬಾಂಬಿನ ಒಂದು ನೆಲೆ ಇದೆ ಅಂತ ಹೇಳುವಂಥದ್ದು ನಮ್ಮನ್ನು ಘಾಸಿಗೊಳಿಸ್ತಾ ಇರ್ತದೆ. ಹಾಗಾಗಿಯೇ ಇಡೀ ಪ್ರಪಂಚದ ಒಳಗಡೆ ಇಂಥ ಒಂದು ಈ ಅಣುಬಾಂಬ್ ಇನ್ನಷ್ಟು ಬಲಿಷ್ಠ ಆಗದೇ ಇರಲಿ ಅಂತ ಹೇಳುವ ಕಾರಣಕ್ಕಾಗಿ ಪ್ರಪಂಚದಲ್ಲಿ, ನಮ್ಮ ದೇಶದಲ್ಲೂ ಭಾಳಷ್ಟು ಸಾಹಿತಿಗಳು, ಕಲಾವಿದರು ಆದಿಯಾಗಿ ಶಾಂತಿಯನ್ನು ಬಯಸ್ತಕ್ಕಂಥ ಜನಾಂದೋಲನವೇ ನಡೆದಿದೆ. ನನಗೆ ಕರ್ನಾಟಕದಲ್ಲಿ 80ರ ದಶಕದಲ್ಲಿ ರೆಕ್ಕೆ ಬಿಚ್ಚಿ ಪಾರಿವಾಳಗಳೇ ನೆನಪಾಗ್ತದೆ. ಹಾಗೆಯೇ 100 ಅಡಿ ಬಣ್ಣದ ನಡಿಗೆ ಚಿತ್ರವನ್ನು ಬಿಡಿಸಿದಂಥ ಗೋಟ್ಗೋಡಿಯ ಹಿರಿಯ ಕಲಾವಿದರು ನೆನಪಾಗ್ತಾರೆ, ಸಮುದಾಯದ ಕಲಾವಿದರು ನೆನಪಾಗ್ತಾರೆ. ತಾನಿಗುಚ್ಚಿ ಬಗ್ಗೆ ನಾನು ಏನು ವೀರಗಾಥೆ ಅಂತ ಹೇಳಿದೆ, ಅವರು ಹೇಗೆ ಅಮೇರಿಕಕ್ಕೆ ಸೆಡ್ ಹೊಡೆದು ಬಟ್ಟೆ ಬಿಚ್ಚೆಸೆದು ಆ ಬಿಳಿಚಿದ ಮೈಯನ್ನು ಬಿಚ್ಚಿ ಪ್ರಪಂಚಕ್ಕೆ ತೋರಿಸಿದ್ರಲ್ಲ, ಅಂಥ ಜರ್ಜರಿತ ಜೀವನ ಯಾರ್ದು ಆಗದೇ ಇರಲಿ ಅಂಥೇಳುವ ಕಾರಣಕ್ಕೆ, ಮೂರನೇ ಮಹಾಯುದ್ಧ ಘಟಿಸದೇ ಇರಲಿ ಅಂಥೇಳುವ ನಿಟ್ಟಿನಲ್ಲಿ ಪ್ರಪಂಚದಾದ್ಯಂತ ಎಲ್ಲೆಡೆ ಕೋಟ್ಯಾಂತರ ಜನ ಶಾಂತಿಯ ಕಹಳೆಯನ್ನು ಮೊಳಗಿಸ್ತಾನೇ ಇದ್ದಾರೆ. ಆದರೆ ರಕ್ತ ಪಿಪಾಸು ಸಾಮ್ರಾಜ್ಯಶಾಹಿ ಮಾತ್ರ ಯುದ್ಧಕ್ಕೆ ಹಪಹಪಿಸ್ತಾ ಇದೆ. ಅದು ಇನ್ನೆಷ್ಟು ಜನರ ಜೀವವನ್ನು ಈ ಬ್ರಹ್ಮಾಂಡದಗಲ ಬಯಸ್ತಾ ಇದೆಯೋ ಗೊತ್ತಿಲ್ಲ. ಆದರೆ ಅಣ್ವಸ್ತ್ರದ ದುರಂತಕ್ಕೆ ಯಾರೂ ಕೂಡ ಈಡಾಗದೇ ಇರಲಿ ಅಂತ ಹೇಳೋದನ್ನು ಮಾತ್ರವೇ ನಾವು ಬಯಸಬಹುದು. ಇನ್ನೊಂದು ಬಹಳ ಮಹತ್ವದ ವಿಚಾರ, ಅಣ್ವಸ್ತ್ರ ಮುಕ್ತ ನೆಮ್ಮದಿಯ ನಾಡಿಗಾಗಿ ಬಿಕ್ಕಟ್ಟುಗಳನ್ನು ಶಾಂತಿಯುತವಾಗಿ ಪರಿಹಾರ ಮಾಡಿಕೊಳ್ಳಿಕ್ಕೆ ಮತ್ತು ಒಂದು ರಕ್ಷಣಾತ್ಮಕವಾದಂಥ ಸುರಕ್ಷಿತವಾದಂಥ ಬದುಕುವ ಮತ್ತು ಅಂಥ ಒಂದು ಬದುಕುವಂಥ ಒಂದು ಪರಿಸರಕ್ಕೆ ಒತ್ತಾಯವನ್ನು ಮಾಡಿ ಸಾಕಷ್ಟು ಕೆಲಸಗಳು, ಚಳುವಳಿಗಳು ನಡೀತಾನೆ ಇದ್ದಾವೆ. ಈ ಒಂದು ನಾಗರಿಕ ಸಮಾಜದ ಒಳಗಡೆ ಈ ಸಂಪೂರ್ಣ ಅಣ್ವಸ್ತ್ರ ಇರಲೇಬಾರದು ಅಂತ ಹೇಳುವಂಥ ಒಂದು ಒಪ್ಪಂದ ಕೂಡ ಆಗಬೇಕು ಅಂಥೇಳಿ ಜಾಗತಿಕವಾದಂಥ ಅನೇಕ ಸಮಾವೇಶಗಳು ನಡೀತವೆ. ಆದರೆ ಅಮೇರಿಕಕ್ಕೆ ಬಲಿಯಾದಂಥ ಜಪಾನ್ನ ಹಿರೋಷಿಮಾ ನಾಗಸಾಕಿಯನ್ನು ಕೇಂದ್ರಿತವಾಗಿಟ್ಕೊಂಡು ಜಪಾನಿನ ಮೂಲೆ ಮೂಲೆಗಳಿಂದ ಇವತ್ತು 9ನೇ ತಾರೀಕು, ಮೊನ್ನೆ 6ನೇ ತಾರೀಕು ವಿದ್ಯಾರ್ಥಿಗಳು, ಯುವಜನರು, ಮಹಿಳೆಯರು ಮತ್ತು ವಿಕಿರಣ ಸಂತ್ರಸ್ತರು ಸಂಘಟಿತವಾದಂಥ ಒಂದು ಓಟವನ್ನು, ಮಾರ್ಚನ್ನು ನಡೆಸ್ತಾರೆ. ಕಲಾವಿದರು ಬೀದಿ ಬೀದಿಯಲ್ಲಿ ಶಾಂತಿಯ ಹಾಡುಗಳನ್ನು ಹಾಡ್ತಾರೆ. ಹಿರೋಶಿಮೆ ಮತ್ತು ನಾಗಸಾಕಿ, ಫುಕುವೋಕಾ ಆ ಒಂದು ಬೆಲ್ಟ್ ಅಂತ ಏನು ಹೇಳ್ತೀವಿ, ಆ ಒಂದು ದಾರಿಗುಂಟ ಕಲಾವಿದರು ಚಿತ್ರಗಳನ್ನು ಬಿಡಿಸ್ತಾ ಸಾಕ್ತಾರೆ. ಚಿತ್ರಕಲಾವಿದರು ಸಾಗರದ ತಟದವರೆಗೂ ಆ ಭೀಕರ ದೃಶ್ಯಾವಳಿಗಳನ್ನು ಚಿತ್ರಿಸಿದರೆ, ಹಾಡುಗಾರರು ಶಾಂತಿಯ ಹಾಡುಗಳನ್ನು ಹೇಳ್ತಾನೆ ಸಾಕ್ತಾರೆ. ಓರಿಗಾಮಿ ಕಲೆ ನೀವೆಲ್ಲ ಕೇಳಿರ್ತೀರಿ. ಓರಿಗಾಮಿ ಕಲೆಯ ಮೂಲಕ ಶಾಂತಿಯ ಸಂಕೇತವನ್ನು ತಲುಪಿಸ್ತಾರೆ ಮತ್ತು ಹಿರೋಷಿಮೆ ನಾಗಸಾಕಿಯ ನದಿಯಲ್ಲಿ ಶಾಂತಿಯ ದೀಪವನ್ನು ಹರಿಬಿಡ್ತಾರೆ. ಅದು ಒಂದು ಅದ್ಭುತವಾದಂಥ, ಅಷ್ಟೇ ದುಃಖದಾಯಕವಾದಂಥ ಒಂದು ಸನ್ನಿವೇಶ. ಜಪಾನಿನ ಮಹಿಳೆಯರು ಮತ್ತು ಮಕ್ಕಳು ಜಪಾನಿನಲ್ಲೊಂದೇ ಅಲ್ಲ, ಪ್ರಪಂಚದಲ್ಲಿ ಯಾರು ತಮ್ಮ ಮಕ್ಕಳನ್ನು ಕಳೆದುಕೊಳ್ಳದೇ ಇರಲಿ, ಯಾರು ತಮ್ಮ ತಾಯಂದಿರನ್ನು, ತಮ್ಮ ಒಡ ಹುಟ್ಟಿದವರನ್ನ ಕಳ್ಕೊಳ್ಳದೇ ಇರಲಿ ಅಂತ ಪ್ರಾರ್ಥಿಸ್ತಾರೆ. ಅಂಥ ಪ್ರಾರ್ಥನೆ ಅದು ಪ್ರಾರ್ಥನೆಯಾಗಿ ಇರಬಾರ್ದು ಅಂತೇಳುವಂಥದ್ದು ನಮ್ಮ ಉದ್ದೇಶ. ಆ ಕಾರಣಕ್ಕಾಗಿ ನಾನು ನನ್ನ ವೈಯಕ್ತಿಕ ಅನುಭವದಲ್ಲಿ ಅದನ್ನು ಸಂಘಟನಾತ್ಮಕವಾಗಿಯೂ ಕೂಡ ನಾವು ವಾಸಿಸುವ ಸ್ಥಳದಲ್ಲಿ ಒಂದು ಶಾಂತಿಯ ವಾತಾವರಣ ಸಿಗಬೇಕು ಅಂತೇಳುವ ಕಾರಣಕ್ಕಾಗಿ ಯುದ್ಧ ವಿರೋಧಿ ಚಳುವಳಿ ಎಲ್ಲ ಕಡೆ ಮೊಳಗಬೇಕು ಅಂತ, ಮತ್ತು ಯುದ್ಧ ವಿರೋಧಿ ಚಳುವಳಿ ಆಗಬೇಕು ಅಂತಂದರೆ ಜಗತ್ತಿನ ದುಡಿಯೋ ಜನರಿಂದ ಮಾತ್ರ ಸಾಧ್ಯ. ಜಗತ್ತಿನ ದುಡಿಯುವ ಜನರಿಗೆ ಮಾತ್ರವೇ ಸುಂದರ ಪರಿಸರ ಬೇಕು, ಶಾಂತಿ ಬೇಕು. ಜಗತ್ತಿನ ದುಡಿಯೋ ಜನರನ್ನು ವಂಚಿಸುವ ಸಾಮ್ರಾಜ್ಯಶಾಹಿ ಯಾವತ್ತೂ ಜಗತ್ತಿನ ಅಶಾಂತಿಯನ್ನು ಮಾತ್ರ ಹಾರೈಸ್ತದೆ ಅಂತೇಳೋದು ಸತ್ಯ. ತೋರಿಕೆಗೆ ಮಾತ್ರ ಶಾಂತಿಯನ್ನು ಅದು ಬೋಧಿಸ್ತದೆ. ಆ ಕಾರಣಕ್ಕಾಗಿ ನಾನು ಬರೆದ ಕವನ ಉಯಿಲಿಗೆ ಸಹಿ ಹಾಕಿ ಅಂತ. ಉಯಿಲಿಗೆ ಸಹಿ ಹಾಕಿ. ಹಗಲಿನ ಆರಂಭದಲ್ಲೇ ಕತ್ತಲು ಬಂದ ಆ ದಿನ, ಹಗಲಿನ ಆರಂಭದಲ್ಲೇ ಕತ್ತಲು ಬಂದ ಆ ದಿನ ಬಿಸಿಲುರಿಯ ಮೀರಿಸಿತ್ತು ಮೈ ಮನಕೆ ಅಣುರೇಣು ತೃಣಕಾಷ್ಟ ಒಳಹೊರಗೆಲ್ಲ ಭೀಭತ್ಸ ನೃತ್ಯ ದೇವಗುಡಿಯಲ್ಲಿ. ಸೂರ್ಯತಾಪವೇ ನಾಚಿತ್ತು ದಿಗಂತದಗಲ. ಪ್ರಭಾವಳಿಯ ಪ್ರಭಾವ, ಪ್ರಭಾವಳಿಯ ಪ್ರಭಾವ ಹಾಲುಣ್ಣುವ ಕಂದನ ಮೊದಲ್ಗೊಂಡು ಸಾವೆಣಿಸುವ ಮುಪ್ಪಿನ ತನಕ, ಸಾವೆಣಿಸುವ ಮುಪ್ಪಿನ ತನಕ. ಇಷ್ಟಾದ ಮೇಲೂ ನಾನು ಬದುಕಿದ್ದೇನೆ, ಇಷ್ಟಾದ ಮೇಲೂ ನಾನು ಬದುಕಿದ್ದೇನೆ. ಶುಭ ವಿದಾಯ ಹೇಳುವ ಮುನ್ನ ಶಾಂತಿ ಕೊಡಿ, ತೊಟ್ಟು ನೀರುಣಿಸಿ, ನಿನ್ನ ದುಸ್ವಪ್ನದಲ್ಲಿ ಇನ್ನೆಷ್ಟು ದಿನ ನೋಯಲಿ, ಬದುಕಲಿ ಹೊರಳಾಡಲಿ ನಿನ್ನ ದುಸ್ವಪ್ನದಲ್ಲಿ ಇನ್ನೆಷ್ಟು ದಿನ, ನೋಯಲಿ, ಬದುಕಲಿ, ಹೊರಳಾಡಲಿ, ನನ್ನದಲ್ಲದ ಸ್ವಪ್ನ ನಿರೀಕ್ಷಿಸಲಾರೆ, ನನ್ನದಲ್ಲದ ಸ್ವಪ್ನ ನಿರೀಕ್ಷಿಸಲಾರೆ, ಅಲ್ಲದ ತಪ್ಪುಗಳ ನಾ ಒಪ್ಪಲಾರೆ. ಜೀವ ಜಡವಾದ ರಾಶಿ ರಾಶಿ, ಜೀವ ಜಡವಾದ ರಾಶಿ ರಾಶಿ ಹೆಣಪ್ರವಾಹದ ಆ ದಿನ ಮತ್ತೆ ನೆನಪಿಸಲಾರೆ, ಮತ್ತೆ ನೆನಪಿಸಲಾರೆ. ನಿನ್ನ ನೆನಪುಗಳ ನಾನು ಕಸಿಯಲಾರೆ, ನಿನ್ನ ನೆನಪುಗಳ ನಾನು ಕಸಿಯಲಾರೆ, ನಿಮ್ಮ ದುರಂತವ ಮತ್ತೆ ಸೃಷ್ಟಿಸಲಾರೆ. ನನ್ನ ಉಯಿಲಿಗೆ ನೀವು ಸಹಿ ಹಾಕಿ, ನನ್ನ ಉಯಿಲಿಗೆ ನೀವು ಸಹಿ ಹಾಕಿ ಉಸಿರಡಗುವ ಮುನ್ನ, ನನ್ನ ಉಯಿಲಿಗೆ ನೀವು ಸಹಿ ಹಾಕಿ ಉಸಿರಡಗುವ ಮುನ್ನ. ನಮಸ್ಕಾರ.